ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. ಪ್ರತಿಷ್ಠಿತ the Karnataka cooperative bank ಚುನಾವಣೆಯಲ್ಲಿ ಮತ್ತೆ ಹಳೆಯ ಪೆನಲ್ಗೆ ಭರ್ಜರಿ ಗೆಲುವು ದೊರಕಿದ್ದು, ಬ್ಯಾಂಕಿನ ಮತದಾರರು ಓಲ್ಡ್ is gold ಪೆನಲ್ಗೆ ಶೇಂಗಾ ಹೋಳಿಗೆಯ ಸಿಹಿ ನೀಡಿದ್ದಾರೆ. ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ಶಾಲೆಯಲ್ಲಿ ರವಿವಾರ ನಡೆದ ಮತದಾನ ಪ್ರಕ್ರಿಯೆ ತೀವ್ರ ಪೊಲೀಸ್ ಭದ್ರತೆಯಲ್ಲಿ ಬೆಳಗ್ಗೆ 9ರಿಂದ ಸಂಜೆ 4 ಗಂಟೆಯವರೆಗೆ ನಡೆಯಿತು. ಸಂಜೆ ಮತ ಎಣಿಕೆ ಆರಂಭಗೊಂಡಾಗ ನಿರೀಕ್ಷಿತ ಗೆಲುವಿನ ಆತ್ಮವಿಶ್ವಾಸದಲ್ಲಿದ್ದ ಅಭ್ಯರ್ಥಿಗಳ ಚಿತ್ತ ಫಲಿತಾಂಶದತ್ತ ನೆಟ್ಟಿತ್ತು. ಒಟ್ಟು ಬ್ಯಾಂಕಿನ 4115 ಮತದಾರರಲ್ಲಿ 2391 ಜನ ತಮ್ಮ ಹಕ್ಕು ಚಲಾಯಿಸಿದ್ದು, ಅದರಲ್ಲಿ ಸಾಮಾನ್ಯ ವರ್ಗದ 7 ಸ್ಥಾನಗಳಿಗೆ 9 ಅಭ್ಯರ್ಥಿಗಳು ಸ್ಪರ್ಧಿಸಿದ್ದರು. ಹಳೆಯ ಪೆನಲ್ದಿಂದ ಕಣಕ್ಕಿಳಿದ ಸಾಮಾನ್ಯ ವರ್ಗದಿಂದ ಪ್ರಭುರಾಜ್ ಕಲಬುರ್ಗಿ 1333, ಸತೀಶ್ ಕುಮಾರ್ ಓಜ್ವಾಲ್ 1274, ನಿಂಗಪ್ಪ ಚೆಟ್ಟೇರ್ 1268, ರಾಜಶೇಖರ್ ಕರಡ್ಡಿ 1265, ಅಜಿತ್ ನಾಗ್ಟಾಣ್ 1113, ಸಂಗನಗೌಡ ಬಿರಾದಾರ್ 1092, ಚಂದ್ರಶೇಖರ್ ಸಜ್ಜನ್ 998 ಅತಿ ಹೆಚ್ಚು ಮತಗಳನ್ನು ಪಡೆದುಕೊಂಡು ಆಯ್ಕೆಯಾದರೆ, ವೆಂಕನಗೌಡ ಪಾಟೀಲ್ 741, ಸಂಗಪ್ಪ ನಾಶಿ 644, ಮಹಾಂತಗೌಡ ಪಾಟೀಲ್ 344, ಭೀಮನಗೌಡ ಪಾಟೀಲ್ 341 ಮತಗಳನ್ನು ಪಡೆದುಕೊಂಡು ಸೋಲನ್ನನುಭವಿಸಿದರು. ಹಿಂದುಳಿದ ಅ ವರ್ಗದಿಂದ ಚೆನ್ನಪ್ಪಗೌಡ ಬಿರಾದಾರ್ 1087 ಮತಗಳನ್ನು ಪಡೆದು ಆಯ್ಕೆಯಾದರೆ, ರವೀಂದ್ರ ಬಿರಾದಾರ್ 350, ಪ್ರದೀಪ್ ಹೂಗಾರ್ 1175, ವಿಜಯಕುಮಾರ್ ಬಡಿಗೇರ್ 68 ಮತಗಳನ್ನು ಪಡೆದು ಸೋಲನ್ನನುಭವಿಸಿದರು. ಹಿಂದುಳಿದ ಬ ವರ್ಗದಿಂದ ಸ್ಪರ್ಧಿಸಿದ್ದ ಗುರುಲಿಂಗಪ್ಪ ಪಾಟೀಲ್ 948 ಮತಗಳನ್ನು ಪಡೆದು ಆಯ್ಕೆಯಾದರೆ, ಅವರ ಪ್ರತಿಸ್ಪರ್ಧಿ 820 ಮತಗಳನ್ನು ಪಡೆದು ಸೋಲು ಅನುಭವಿಸಿದರು. ಒಂದು ಹಂತದಲ್ಲಿ ಈ ವರ್ಗದ ಫಲಿತಾಂಶ ವಿಳಂಬವಾದಾಗ ಹಳೆಯ ಹಾಗೂ ಹೊಸದಾಗಿ ಸ್ಪರ್ಧಿಸಿದ್ದ ಅಭ್ಯರ್ಥಿಗಳಲ್ಲಿ ಚಡಪಡಿಕೆ ಕಂಡು ಬಂದಿತು. ನಾಮಪತ್ರ ಹಿಂದಕ್ಕೆ ಪಡೆಯುವ ದಿನದಂದು ಒಟ್ಟು ನಾಲ್ವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಅದರಲ್ಲಿ ಮಹಿಳಾ ವರ್ಗದಿಂದ ವಿಜಯಲಕ್ಷ್ಮಿ ಬೂದಿಹಾಳ್ಮಠ್, ರಕ್ಷಿತಾ ಬಿದರಕುಂದಿ, ಪರಿಶಿಷ್ಟ ಜಾತಿ ವರ್ಗದಿಂದ ಶ್ರೀಕಾಂತ್ ಚಲವಾದಿ, ಪರಿಶಿಷ್ಟ ಪಂಗಡ ಸ್ಥಾನದಿಂದ ಶ್ರೀಶೈಲ್ ಪೂಜಾರಿ ಆಯ್ಕೆಯಾಗಿದ್ದರು.
ಎಲ್ಲ ನಮ್ಮ ಅಭ್ಯರ್ಥಿಗಳು ಜಯಗಳಿಸಿದ್ದು. ಇದಕ್ಕೆ ಕಾರಣ ಈ ಊರಿನ ಎಲ್ಲ ಹಿರಿಯರು, ಗಣ್ಯಮಾನ್ಯರು, ಗೆಳೆಯರು, ಇವರೆಲ್ಲರ ಜಯ. ಇದು ನಮ್ಮ ಜಯ ಅಲ್ಲ, ಇದು ಎಲ್ಲ ನಮ್ಮ ಕೂಡ ಇದ್ದು ಮಾಡಿದಂಥ ಎಲ್ಲ ಹಿರಿಯರು, ಗೆಳೆಯರು, ಪ್ರತಿಯೊಂದು ವಾರ್ಡ್ನಲ್ಲಿ ಇಷ್ಟೊಂದು ಅಭೂತಪೂರ್ವವಾಗಿ ನಾವು ಗಮನಿಸಿದ್ದಕ್ಕಾಗಿ ಎಲ್ಲ ನಮ್ಮ ಗೆಳೆಯರು, ಅಭಿಮಾನಿಗಳು, ಸದಸ್ಯರಿಗೆ ಈ ಗೆಲುವು ಸಲ್ಲತೈತಿ. ಅದಕ್ಕೆ ಇದು ನಮ್ಮೂರು ಬ್ಯಾಂಕ್ ಅಂತ ನೀವೆಲ್ಲ ತೋರಿಸ್ಕೊಟ್ಟಿದೆ ಅಂತ ತಿಳ್ಕೊಂಡು ಮತ್ತೊಮ್ಮೆ ಈ ಚುನಾವಣೆ ಮೂಲಕ ತೋರಿಸ್ಕೊಟ್ಟಿದ್ದೀರಿ. ಇದಕ್ಕೆ ತಮ್ಮೆಲ್ಲ ಊರಿನ ಎಲ್ಲ ಸದಸ್ಯರಿಗೆ, ಅಭಿಮಾನಿಗಳಿಗೆ, ಗೆಳೆಯರಿಗೆ ಮತ್ತೊಮ್ಮೆ ಮನದುಂಬಿ ಹರಸುತ್ತಾ ಅವರಿಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಗೆಲುವಿಗೆ ಕಾರಣೀಭೂತರಾದಂಥ ಎಲ್ಲ ಎಲ್ಲ ಗೆಳೆಯರು ಇವತ್ತ ನಮ್ಮ ಚುನಾವಣೆಯಲ್ಲಿ ನಾವು ಕ್ಯಾಂಡಿಡೇಟ್ ನಿಂತಿದ್ದೆವು. ನಮ್ಗಿಂತ ಹೆಚ್ಚಿಗೆ ಆ ಪ್ರತಿಯೊಂದು ವಾರ್ಡ್ನಲ್ಲಿ ಎಲ್ಲ ಸದಸ್ಯರು, ಎಲ್ಲ ಗೆಳೆಯರು ನಮ್ಗಿಂತ ಹೆಚ್ಚಿಗೆ ಓಡಾಡಿ ಮಾಡ್ಯಾರ. ಅದು ಕೂಡ ನಮ್ಮ ಹಿರಿಯರು ಅಷ್ಟೇ ಸಹಕಾರ ಕೊಟ್ಟಾರ. ಈ ಸಹಕಾರಕ್ಕೆ ಧನ್ಯವಾದಗಳು. ಮುಂದಿನ ದಿನಮಾನದಲ್ಲಿ ನಿಮ್ಮ ಸಹಕಾರ, ಪ್ರೀತಿ ಇದೇ ರೀತಿ ಇರಲಿ. ಮತ್ತೊಂದು ರೀತಿಯಿಂದ ಯಾವುದೇ ರೀತಿಯಿಂದ ನಮ್ಮಿಂದ ಯಾವುದೇ ಕೆಲಸಗಳಾಗಬೇಕಾಗಿತ್ತು, ಏನೇ ಕೆಲಸ ಇದ್ರು, ಇದು ನಿಮ್ಮ ಬ್ಯಾಂಕು, ಈ ಬ್ಯಾಂಕಿಗೆ ಅದು ನೀವೆಲ್ಲರೂ ಸದಸ್ಯರಿದ್ದಾಗ ನಾವು ನೆಪ ಮಾತ್ರಕ್ಕೆ ನಾವು ಡೈರೆಕ್ಟರ್ ಆಗಿವಿ. ಆದ್ರೆ ಅದು ನಿಮ್ಮದೇ ಬ್ಯಾಂಕು, ಅದು ಊರಿನ ಬ್ಯಾಂಕ್ ಅಂತ ತಿಳ್ಕೊಂಡು ಮತ್ತೊಮ್ಮೆ ಅಭಿಮಾನದಿಂದ ಹೇಳ್ತಾ, ಇದಕ್ಕೆ ಸಹಕರಿಸಿದಂಥ ಎಲ್ಲ ಸಿಬ್ಬಂದಿ ವರ್ಗಗಳು, ಪೊಲೀಸ್ ಠಾಣೆಯವರಿಗೆ, ಪತ್ರಕರ್ತರಿಗೆ, ಎಲ್ಲ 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 ಸಹಕಾರ ಮಾಡಿದಂಥ ಎಲ್ಲ ಸಮಸ್ತ ಜನರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಸಂಜೆ ನಮಗೆಲ್ಲ ಶುಭೋದಯದ ಸಂಜೆಯಾಗಿದೆ. ಸನ್ಮಾನ್ಯ ಸತೀಶ್ ಉಸ್ವಾಲ್ ಅವರ ನಾಯಕತ್ವದಲ್ಲಿ ನಮ್ಮ ಅರ್ಬನ್ ಬ್ಯಾಂಕ್ ಚುನಾವಣೆಯಲ್ಲಿ ತಾವೆಲ್ಲ ಅಭೂತಪೂರ್ವ ಜಯವನ್ನು ತಂದುಕೊಟ್ಟಿದ್ದೀರಿ. ಅದಕ್ಕಾಗಿ ಬ್ಯಾಂಕಿನ ಮತದಾರರಲ್ಲಿ, ಅಭಿಮಾನಿಗಳಲ್ಲಿ, ಗೆಳೆಯರಲ್ಲಿ, ಮುದ್ದೇಬಿಹಾಳ ಸಮಸ್ತ ಜನತೆಯ ಪರವಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇದ್ದೇನೆ. ಈ ಬ್ಯಾಂಕಿಗೆ ಕೇವಲ ಆಯ್ಕೆಯಾದ ಸದಸ್ಯರಷ್ಟೇ ಆಡಳಿತಗಾರರಲ್ಲ, ತಾವೆಲ್ಲ ಆಡಳಿತಗಾರರಿದ್ದೀರಿ. ತಮ್ಮ ಮಾರ್ಗದರ್ಶನ ಆಧಾರ ಹಾಗೂ ಅನುಕಂಪದ ಆಧಾರದಲ್ಲಿ ಸನ್ಮಾನ್ಯ ಸತೀಶ್ ಕುಮಾರ್ ಉಸ್ವಾಲ್ ಅವರ ಸದಸ್ಯರು ಕೂಡ ಅಭಿಮಾನಿಗಳು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು. ಈ ಜಯಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಉತ್ತರೋತ್ತರ ಅರ್ಬನ್ ಬ್ಯಾಂಕಿನ ಸಮಸ್ತ ಡೈರೆಕ್ಟರು ಒಳ್ಳೆಯ ಮಾರ್ಗದಲ್ಲಿ ನಡೆದು ಸನ್ಮಾರ್ಗದಲ್ಲಿ ಇಲ್ಲಿಯವರೆಗೆ ನಡೆದಿದ್ದೀರಿ. ಇನ್ನು ಮುಂದಾದರೂ ಹೆಚ್ಚಿನ ಸನ್ಮಾರ್ಗದಲ್ಲಿ ಸಹೋದರರು ನಡೆದು ಬ್ಯಾಂಕಿನ ಅಭಿವೃದ್ಧಿಗೆ ಕಾರಣೀಭೂತರಾಗಿ ರಾಜ್ಯದಲ್ಲಿ ಅತ್ಯಂತ ಅಭಿವೃದ್ಧಿ ಬ್ಯಾಂಕನ್ನಾಗಿ ಮಾಡಬೇಕೆಂದು ಮಾನ್ಯ ಡೈರೆಕ್ಟರಲ್ಲಿ ಸಮಸ್ತ ಜನತೆಯ ಪರವಾಗಿ ಕಳಕಳಿಯಿಂದ ಪ್ರಾರ್ಥಿಸಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಚುನಾವಣಾಧಿಕಾರಿ ವಿಜಯಕುಮಾರ್ ಉತ್ನಾಳ್, ಸಹಾಯಕ ಚುನಾವಣಾಧಿಕಾರಿ ಎಸ್.ಜಿ. ಕೂಡಗಿ, ಬ್ಯಾಂಕಿನ ಪ್ರಧಾನ ವ್ಯವಸ್ಥಾಪಕ ಮಲ್ಲಿಕಾರ್ಜುನ್ ಬಿದರಕುಂದಿ, ಸಹಾಯಕ ವ್ಯವಸ್ಥಾಪಕಿ ಸುಮಾ ನಾಗ್ಟಾಣ್ ಕಾರ್ಯನಿರ್ವಹಿಸಿದರು. ವಿಜಯೋತ್ಸವ. ಹಳೆಯ ಪೆನಲ್ಗೆ ಭರ್ಜರಿ ಗೆಲುವು ಪಕ್ಕಾ ಆಗುತ್ತಿದ್ದಂತೆ ಹರ್ಷಗೊಂಡ ನೂತನ ಸದಸ್ಯರೆಲ್ಲರೂ ವಿಜಯೋತ್ಸವ ಆಚರಿಸಿದರು. ಪರಸ್ಪರ ಗುಲಾಲು ಎರಚಿಕೊಂಡು ಒಬ್ಬರನ್ನೊಬ್ಬರು ಎತ್ತಿಕೊಂಡು ಖುಷಿ ಹಂಚಿಕೊಂಡರು. ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಗಣ್ಯರಾದ ಎ ಗಣೇಶ್, ನಾರಾಯಣಸ್ವಾಮಿ, ದಾನಪ್ಪ ನಾಗಠಾಣ್, ಶರಣು ಸಜ್ಜನ್, ಸಿಕಂದರ್ ಜಾನ್ವೇಕರ್, ಸುರೇಶ್ಗೌಡ ಪಾಟೀಲ್, ಮಹಾಂತೇಶ್ ಬೂದಿಹಾಳ್ಮಠ್, ಅಶೋಕ್ ಚೆಟ್ಟರ್, ಸತೀಶ್ ಕುಲಕರ್ಣಿ, ಮುತ್ತಣ್ಣ ಕಡಿ ಹಾಗೂ ನೂತನವಾಗಿ ಆಯ್ಕೆಯಾದ ನಿರ್ದೇಶಕರುಗಳು, ಅವರ ಬೆಂಬಲಿಗರು ಇದ್ದರು.
ಭಾರೀ ಪೊಲೀಸ್ ಭದ್ರತೆ. ಬ್ಯಾಂಕಿನ ಇತಿಹಾಸದಲ್ಲಿ ಇದೇ ಪ್ರಥಮ ಬಾರಿಗೆ ಚುನಾವಣೆಗಾಗಿ ಅತಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿತ್ತು. ಮತದಾನದ ವೇಳೆ ಪಿಎಸ್ಐ ಸಂಜಯ್ ತಿಪರೆಡ್ಡಿ, ತಾಳಿಕೋಟೆಯ ಪಿಎಸ್ಐ ರಾಮನಗೌಡ ಸಂಕನಾಳ್, 25ಕ್ಕೂ ಹೆಚ್ಚು ಪೊಲೀಸರು ಭದ್ರತೆ ಉಸ್ತುವಾರಿ ವಹಿಸಿದ್ದರು. ಕೋರ್ಟ್ ಆದೇಶಕ್ಕೆ ಬದ್ಧರಾಗಿ ಮತಗಳನ್ನು ಅನುಮತಿ ಪಡೆದುಕೊಂಡು ಬಂದಿದ್ದ 1713 ಮತಗಳ ಫಲಿತಾಂಶವನ್ನು ನ್ಯಾಯಾಲಯದ ಆದೇಶಕ್ಕೆ ಒಳಪಟ್ಟು ಫಲಿತಾಂಶ ಪ್ರಕಟಿಸದೇ ಗೌಪ್ಯವಾಗಿಡಲಾಗಿದೆ ಎಂದು ಚುನಾವಣಾಧಿಕಾರಿ ವಿಜಯಕುಮಾರ್ ಉತ್ನಾಳ್ ತಿಳಿಸಿದರು. ಮತ ಹಾಕುವಲ್ಲಿ ಎಡವಿದ ಗ್ರಾಹಕರು. ಸಾಮಾನ್ಯ ವರ್ಗದಿಂದ 86, ಹಿಂದುಳಿದ ಅ ವರ್ಗದಲ್ಲಿ 274, ಹಿಂದುಳಿದ ಬ ವರ್ಗದಿಂದ 224 ಮತಗಳು ತಿರಸ್ಕೃತಗೊಂಡಿದ್ದು, ನೋಡಿದರೆ ಮತ ಚಲಾಯಿಸುವಲ್ಲಿ ಗ್ರಾಹಕರು ಗೊಂದಲಕ್ಕೆ ಒಳಗಾದವರಂತೆ ಕಂಡುಬಂದಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.